ಬಿಬಿಎಂಪಿ ನೌಕರರ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ಎ ಅಮೃತ್ ರಾಜ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಕೆಜೆ ರವಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಡಿಸೆಂಬರ್ ಹದಿನೇಳರಂದು ನಡೆದಿದ್ದು ಚುನಾವಣೆ ನಡೆದ ಆ ದಿನ ಫಲಿತಾಂಶವೂ ಕೂಡ ಬಂದಿದೆ. ಇನ್ನು ಚುನಾವಣೆ ಸಂದರ್ಭದಲ್ಲಿ ಆಡಳಿತ ಮಂಡಳಿ ನಿರ್ದೇಶಕರಾದ Gangadhar Lali, Vinay Kumar, K N Mahesh, M Harish Kumar, N L R Manjunath, Muniraju, Manjunath G, Rajashekar D, R P Vani, Akkamahadevi, Mahadevi S G ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಇದು ಬಿಬಿಎಂಪಿ ನೌಕರರ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆ ನಡೆದಿರುವಂಥದ್ದು. ಮುಂದಿನ ಐದು ವರ್ಷಗಳವರೆಗೂ ಕೂಡ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ಈಗ ಹಿಂದೆ ಆಡಳಿತ ಮಂಡಳಿ ಅಧ್ಯಕ್ಷರಾಗಿದ್ದಂಥ ಎ ಅಮೃತ್ ರಾಜ್ ಅವರೇ ಈಗ ಅವಿರೋಧವಾಗಿ ಆಯ್ಕೆಯಾಗಿ ಮತ್ತೆ ಮುಂದಿನ ಐದು ವರ್ಷಕ್ಕೆ ಅವರೇ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಉಪಾಧ್ಯಕ್ಷರಾಗಿ ಕೆ ಜಿ ರವಿ ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು ಕೂಡ ಕಂಡುಬಂದಿದೆ. ಡಿಸೆಂಬರ್ ಹದಿನೇಳನೇ ತಾರೀಕು ಈ ಒಂದು ಚುನಾವಣೆಗೆ ಮತದಾನ ನಡೀತು. ಈ ಮತದಾನದಲ್ಲಿ ಇವರೆಲ್ಲ ಕೂಡ ಅವಿರೋಧವಾಗಿ ಆಯ್ಕೆಯಾಗಿ ಈಗ ಮತ್ತೆ ಮುಂದಿನ ಐದು ವರ್ಷದ ಆಡಳಿತಕ್ಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ದೇಶಕರಾಗಿ ಗಂಗಾಧರ್ ಲಾಲಿ ಆಯ್ಕೆಯಾಗಿದ್ದಾರೆ, ವಿನಯ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ, ಕೆ ಎನ್ ಮಹೇಶ್ ಮತ್ತು M Harish Kumar, N L R Manjunath, Muniraju, Manjunath G, Rajashekar D, R P Vani, Akkamahadevi, Mahadevi S G ಚುನಾವಣೆಯಲ್ಲಿ ಈ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ್ರು.